ಆಂಜನೇಯಮತಿಪಾಟಲಾನನಂ ಕಾಂಚನಾದ್ರಿಕಮನೀಯ ವಿಗ್ರಹಂ ಪಾರಿಜಾತತರುಮೂಲವಾಸಿನಂ ಭಾವಯಾಮಿ ಪವಮಾನ ನಂದನಂ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಆತ್ಮೀಯ ಬಂಧುಗಳೇ, ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ. ಸಾಯಂ ಸಂಧ್ಯಾಕಾಲ ಅಂತ, ಉದಯಿಸಿರುವಂಥ ಸೂರ್ಯ ಅಸ್ತಮಿಸುವಂಥ ಸಮಯ ಅಂತ. ಅದಕ್ಕೆ ಈ ಮುಹೂರ್ತಕ್ಕೆ ಸುಮುಹೂರ್ತ ಅಂತ ಹೇಳಬೇಕು. ಯಾಕಂದರೆ ಗೋಧೋಳಿ ಲಗ್ನವನ್ನು ಈಗ ಹೇಳಲಿಕ್ಕೆ ಬರ್ತದೆ ಅಂತ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿಕೊಂಡಿರುವಂಥದ್ದು. ವಿಷಯ ಏನು ಅಂತಂದರೆ, ಒಂದನೇದಾಗಿ ಕಂದ ಮೂಲ ಅಂತ. ಇದು ಭಾರತೀಯ ಪರಂಪರೆಗೆ ಸಂದ ಮೂಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದು ಅಂಥ ಕಾರ್ಯಕ್ರಮ ಇದಾಗಿದೆ. ಭಾರತ ದೇಶದ ಮೌಲ್ಯವನ್ನೊಮ್ಮೆ ನೋಡಿದರೆ ಸಾಕು, ಒಂದು ಋಷಿ ಪರಂಪರೆ ಮತ್ತೊಂದು ಕೃಷಿ ಪರಂಪರೆ ಅಂತ ಎರಡೂ ನಮಗೆ ಬೇಕು. ಒಂದು ಭಾಗದಲ್ಲಿ ಕೃಷಿಕ ಒಂದಷ್ಟು ಆಹಾರವನ್ನು ಸಿದ್ಧ ಮಾಡಿದರೆ, ಬೆಳೆಸಿದರೆ, ಮತ್ತೆ ಮನುಷ್ಯನಾಗಿ ರೂಪುಗೊಂಡು ಸಂಸ್ಕಾರಯುತವಾಗಿ ಬೆಳಿಬೇಕಾದರೆ ಋಷಿ ಪರಂಪರೆ ಬೇಕು ಅಂತ. ಹಾಗೆ ಎರಡೂ ಇಲ್ಲಿ ಮೇಳೈಸಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಮ್ಮಲ್ಲಿ ಎರಡೂ ಬೇಕು. ನಾವು ತಪ್ಪಿಕೊಂಡದ್ದು ಅಲ್ಲಿ ಕೃಷಿಕನನ್ನು ಮರೆತಿದ್ದೇವೆ, ಋಷಿಯನ್ನು ಮರೆತಿದ್ದೇವೆ. ಆಗ ನಮಗೆ ದಾರಿ ಇಲ್ಲ ಅಂತ. ಆದ್ದರಿಂದ ಇಂತಹ ಕಾರ್ಯಕ್ರಮಗಳು ಅಲ್ಲಲ್ಲಿ ಆಯೋಜನೆ ಮಾಡಿದಾಗ ಕೃಷಿಕನ ಪರಿಚಯದ ಜೊತೆಗೆ ಅವನು ಬೆಳೆಸುವಂಥ ಎಲ್ಲ ಯಾವುದಿದೆಯೋ, ಈಗಾಗಲೇ ಮಣ್ಣಿನ ಅಡಿಯಲ್ಲಿರುವಂಥ ಕಂದಮೂಲಗಳು ಅಂತ, ಸೊಪ್ಪು ತರಕಾರಿ ಅಂತ ಹೇಳಿಕೊಂಡು ನಾವು ಈಗಾಗಲೇ ಒಂದು 350 ರೀತಿಯ ವಸ್ತುಗಳನ್ನು ನೋಡಲಿಕ್ಕೆ ಒಂದು ಭಾಗದಲ್ಲಿ ಆಯಿತು. ಇನ್ನೊಂದು ಭಾಗದಲ್ಲಿ ಒಂದು 150 ಭಾಗದ ವಿಚಾರಗಳನ್ನು ನಾವು ನೋಡಲಿಕ್ಕೆ ಆಗ್ತದೆ. ಸೊಪ್ಪು ಏನೇನ ಯಾವ ಜಾತಿಯಲ್ಲಿದೆ ಅಂತೇಳಿಕೊಂಡು ಈಗಾಗಲೇ ಕೇರಳದವರು ನಾನು ಮಾತಾಡಿಸಿ ನೋಡಿದೆ. ಕೃಷ್ಣ ದೇವರಿಗೆ ನೈವೇದ್ಯವನ್ನು ಮಾಡುತ್ತಿದ್ದಂಥ ಹಿಂದಿನದ್ದು ಯಾವುದು ಅಕ್ಕಿ ಕಾಳಿದೆ ನೋಡಿ, ಅದನ್ನು ಒಂದಷ್ಟು ನಾವು ಒನಕೆಯಿಂದ ಗುದ್ದಿಕೊಂಡು ಅದನ್ನು ತಯಾರು ಮಾಡುವಂಥ ರೀತಿ ಇರಬಹುದಲ್ವ, ಅದನ್ನು ನಾನು ನೋಡಿದೆ, ಗಮನಿಸಿದ್ದೇನೆ. ಒಂದಷ್ಟು ಕೃಷ್ಣನಿಗೆ ಪ್ರಿಯವಾಗಿರುವಂಥ ಅಂದಿನ ಆಹಾರ ಏನು ಅಂತೇಳಿಕೊಂಡು ಇದನ್ನೆಲ್ಲ ಉಳಿಸಿಕೊಳ್ಳುವಂಥ ಕೃಷಿಕರಿಗೊಂದು ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಬೇರೆ ಬೇರೆ ರಾಜ್ಯದಿಂದ ಅಥವಾ ನಮ್ಮ ಪಕ್ಕದಲ್ಲಿ ಎಲ್ಲ ಇರುವಂಥ ನಾವು ನೋಡ್ತೇವೆ, ಕೃಷಿ ಬೇರೆ ಬೇರೆ ನೋಡ್ತೇವೆ, ಎಲ್ಲ ಲಾಭದಾಯಕವಾಗಿ ನೋಡ್ತೇವೆ. ಮನುಷ್ಯನ ಆರೋಗ್ಯವನ್ನು ಕಾಪಿಡುವಂತಹ ಒಂದು ಕೃಷಿಕ ಹೇಗೆ ಅದನ್ನು ಬೆಳೆಸಿಕೊಂಡು ಬಂದಿದ್ದಾನೆ ಅನ್ನೋದಕ್ಕೆ ಇದೆಲ್ಲ ಒಂದು ಸಾಕ್ಷಿಯಾಗಿದೆ. ನಾವೆಲ್ಲ ಸಾವಯವಕ್ಕೆ ಒತ್ತು ಕೊಡಬೇಕು. ಮನೆಯಲ್ಲಿ ಒಂದಷ್ಟು ಗಿಡಗಳನ್ನು ನಾವು ಸಾವಯವದಲ್ಲಿ ಬೆಳೆಸಬೇಕು. ಆದರೆ ಒಂದು ನಮ್ಮಲ್ಲಿ ಶಾಸಕರಿದ್ದಾರೆ ಈಗಾಗಲೇ, ಸರ್ಕಾರಕ್ಕೂ ಇದು ತಲುಪಬೇಕು. ಸಾವಯವವನ್ನು ಉಳಿಸುವ ಒಂದು ಪ್ರಯತ್ನಕ್ಕೆ ಸರ್ಕಾರವು ಒತ್ತು ಕೊಡಬೇಕು ಅಂತ ನಾನು ಸರ್ಕಾರವನ್ನು ವಿನಂತಿ ಮಾಡಿಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಸರ್ಕಾರ ಸಹಕರಿಸಬೇಕು ಇದಕ್ಕೆ. ಸಾವಯವದ ಒಂದಷ್ಟು ಆಹಾರಗಳು ಸಿಕ್ಕಿದರೆ ಆರೋಗ್ಯ ಉಳಿಲಿಕ್ಕೆ ಸಾಧ್ಯತೆ ಇದೆ ಅಂತ. ಈ ನಾಲ್ಕು ಆಕಾರಗಳನ್ನು ಮರಿಬೇಡಿ. ಒಂದು ಆರೋಗ್ಯ, ಮತ್ತೊಂದು ಆಯುಷ್ಯ. ಹಿಂದೆ ಹೋಗಲಿಕ್ಕೆ ನಮ್ಮಲ್ಲಿ ಇಲ್ಲ ಅದು. ಆದರೆ ಆಹಾರ ಸಿಕ್ಕಿದರೆ ಅದನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ. ಒಂದು ಭಾಗದಲ್ಲಿ ಆರೋಗ್ಯ, ಮತ್ತೊಂದು ಭಾಗದಲ್ಲಿ ಆಹಾರ, ಇನ್ನೊಂದು ಭಾಗದಲ್ಲಿ ಆಯುಷ್ಯ, ಇನ್ನೊಂದು ಭಾಗದಲ್ಲಿ ಆಧ್ಯಾತ್ಮಿಕತೆ. ಇದೆಲ್ಲ ಸೇರಿಕೊಂಡಾಗ ಭವ್ಯ ಭಾರತ ನಿರ್ಮಾಣ ಆಗುವುದರಲ್ಲಿ ಸಂಶಯವೇ ಇಲ್ಲ. ನಮ್ಮನ್ನು ನಾವು ತೊಡಗಿಸಿಕೊಳ್ಳುವಂಥ ರೀತಿ, ಎಷ್ಟು ಜನರಿಗೆ ಸಾವಯವದಲ್ಲಿ ಆಸಕ್ತಿ ಬಂದಿದೆ ಅನ್ನೋದನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಪ್ರದರ್ಶನದಲ್ಲಿ ನೋಡಲಿಕ್ಕೆ ಸಾಧ್ಯತೆ ಆಗ್ತದೆ. ನಾಲ್ಕು ವೇದಗಳುಂಟು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ನಾಲ್ಕು ವೇದಗಳು ಉಂಟು. ವೇದವನ್ನೊಮ್ಮೆ ಬಿಡಿಸಿ ನೋಡಿದರೆ ನಮಗೆ ಗೊತ್ತಾಗ್ತದೆ ಏನು, ಎಲ್ಲಿ, ಏಕೆ ಅಂತ. ಅಥರ್ವ ವೇದವನ್ನು ನೋಡಿದರೆ ಸಾಕು, ವೈದ್ಯರು ನಮ್ಮ ಜೊತೆಗಿದ್ದಾರೆ, ಬಹುಶಃ ಹೇಳ್ತಾರೆ ಅದರ ಬಗ್ಗೆ. ಹಿತಬುಕ್ಕು, ಮಿತಬುಕ್ಕು, ಋತಬುಕ್ಕು ಅಂತ ಹೇಳ್ತಾರೆ. ಹಿತವಾಗಿ ಉಣ್ಣಬೇಕು, ಮಿತವಾಗಿ ಉಣ್ಣಬೇಕು, ಋತುಗಳಿಗೆ ಸರಿಯಾಗಿ ಸಿಕ್ಕುವಂಥ ಆಹಾರವನ್ನೇ ಸೇವನೆ ಮಾಡಬೇಕು. ಈಗ ಸ್ವಲ್ಪ ನಾವು ರಾಸಾಯನಿಕವೆಲ್ಲ ಏನೆಲ್ಲ ಮಾಡಿಕೊಂಡು ಆಹಾರವನ್ನು ನಿತ್ಯ ಉಣ್ಣುವಂತಾಗಿದೆ, ತಿನ್ನುವಂತಾಗಿದೆ. ಮಾವು ಯಾವಾಗಲೂ ಸಿಗ್ತದೆ ನಮಗೆ. ಚೈತ್ರ ಮಾಸವನ್ನು ಹುಡುಕಬೇಕು ಅಂತಿಲ್ಲ, ವಸಂತ ಋತುವನ್ನು ಹುಡುಕಬೇಕು ಅಂತಿಲ್ಲ, ಯಾವ ಕಾಲಕ್ಕದು ಸಿಗ್ತದೆ. ಆದರೆ ನಾವು ಆಹಾರದಲ್ಲಿ ಹಿತವಾಗಿ ಆಹಾರವನ್ನು ಉಣ್ಣಬೇಕು. ಈಗ ಉಣ್ಣುವುದಲ್ಲ, ಮುಕ್ಕುವುದು ಅಂತ ಹೇಳ್ಬೋದು ಅಷ್ಟೇ. ಈಗ ನಿಂತುಕೊಂಡು ತಿಂತಾರೆ ನೋಡಿ, ಅದಕ್ಕೇನು ಬೆಲೆ ಇಲ್ಲ ಅದಕ್ಕೆ. ಆದರೆ ಇನ್ನೊಂದು ಕೇಳ್ಬೋದು ನಾವು, ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಆಹಾರ ತಿನ್ನುವಂಥದ್ದು, ಇದು ದೊಡ್ಡ ಕಾಯಿಲೆ ನಮಗೆ ತಂದು ಕೊಡ್ತದೆ. ಬೇಕಾದರೆ ನೋಡಿ, ಟಿವಿಯನ್ನು ನೋಡಿಕೊಳ್ಳೋದು ಅಥವಾ ಮೊಬೈಲ್ ಮಾತಾಡಿಕೊಳ್ಳೋದು, ಜೊತೆಯಲ್ಲಿ ಆಹಾರವನ್ನು ತಿನ್ನುವುದು. ಏನು ತಿಂದಿದ್ದಾನೆ, ಈ ಮನಸ್ಸಿಗೂ ಆಹಾರಕ್ಕೂ ಸಂಬಂಧವೇ ಇಲ್ಲ. ಬಲ್ಲವರು ಋಷಿ ಮೂಲದಲ್ಲಿ ವಿಷಯವನ್ನು ಹೇಳ್ತಾರೆ. ಆಹಾರ ಬಾಳೆಯ ಒಂದು ಎಲೆಯನ್ನು ಹಾಕಿದರೆ ತುದಿ ಭಾಗದಲ್ಲಿ ಯಾರಿದ್ದಾರೆ? ಲಕ್ಷ್ಮಿ ಇದ್ದಾಳೆ. ಮಧ್ಯದಲ್ಲಿ ಯಾರಿದ್ದಾಳೆ? ಶಾರದೆ ಇದ್ದಾಳೆ. ಕೊನೆಯಲ್ಲಿ ಉಂಟು ಗೌರಿ ಇದ್ದಾಳೆ. ಇದೆಲ್ಲವನ್ನು ನೋಡಿ ನಮ್ಮ ಕೈಯಲ್ಲೂ ಕೂಡ ತುದಿಯಲ್ಲಿ ಕರಾಗ್ರೆ ವಸತೆ ಲಕ್ಷ್ಮಿ ಅಂತ ಹೇಳ್ತಾರೆ. ಈ ತುದಿ ಬೆರಳು ಅಂತಂದರೆ ಅದು ಲಕ್ಷ್ಮಿ, ಮಧ್ಯದಲ್ಲಿ ಶಾರದೆ, ಕೊನೆಯಲ್ಲಿ ಗೌರಿ ಇರ್ತಾಳೆ ಅಂತ. ಇದು ಎಲ್ಲವನ್ನು ಒಂದಕ್ಕೊಂದು ಸಂಬಂಧವೇ ಇಲ್ಲ. ತುದಿ ನಾಲಿಗೆಯಲ್ಲಿ ಲಕ್ಷ್ಮಿ ಅಂತ ಒದ್ದೆಯಾಗಿ ಉಂಟು, ಆದರೆ ಮುಂದೆ ಬರುವಂಥದ್ದು ನಾಲಿಗೆ ತುದಿ, ಅದರಿಂದ ಅಲ್ಲಾಡ್ತದೆ, ಚಲನೆ ಇರುವಂಥದ್ದು, ಬೆರಳು ಚಲನೆ ಇರುವಂಥದ್ದು, ನಾಲಿಗೆಯ ತುದಿಯು ಚಲನೆ ಇರುವಂಥದ್ದು, ಅದರಿಂದ ಚಲಿಸುವಂಥದ್ದು, ಚಲನೆಗಿರುವಂಥದ್ದು ಲಕ್ಷ್ಮಿ ಅಂತ, ಸ್ಥಿರವಾಗಿರುವಂಥದ್ದು ಶಾರದೆ ಅಂತ. ಇನ್ನೇನೋ ಅನಿವಾರ್ಯವಾದರೆ ಗೌರಿ ಇರಬೇಕು ನಮಗೆ. ಇಚ್ಛಾಶಕ್ತಿಯನ್ನು ಹೇಳ್ತಾರೆ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಎಲ್ಲವೂ ಮೇಳೈಸಬೇಕು. ಆಹಾರವನ್ನು ನಾವು ಮುಟ್ಟಿಕೊಂಡು ತಿನ್ನಬೇಕು. ನಾಲಿಗೆಯಲ್ಲಿ ಮೂರು ತುದಿಯಲ್ಲಿ ಲಕ್ಷ್ಮಿ ಅಂತಾದರೆ ಇಲ್ಲಿ ಬೆರಳಿಗೂ ಸಂಬಂಧ ಇರಬೇಕಲ್ವ ಆಹಾರದಲ್ಲಿ. ನಾವು ಮುಟ್ಟಿಕೊಳ್ಳೋದಿಲ್ಲ ಆಹಾರವನ್ನು, ಬೆರಳಲ್ಲಿ ಹೀಗೆ ತಿನ್ನುವಂಥದ್ದು, ಪಕ್ಷಿಯಾಗಿ ತಿನ್ನುವಂಥದ್ದು, ಇದು ಸರಿಯಾದ ರೀತಿಯೂ ಅಲ್ಲ. ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಇಂಥ ಕಾರ್ಯಕ್ರಮಗಳು, ನನ್ನ ಹತ್ರದಲ್ಲಿ ನಮ್ಮ ಪಕ್ಕದಲ್ಲಿರುವನ್ನು ಮಾತಾಡಿಸಿದ್ದೆ ನಾನು, ಅವರು ಮಾತಾಡುವಾಗ ಹೇಳ್ತಾರೆ 1000 ಅದರಲ್ಲಿ ಹಣ್ಣುಗಳಿರುವಂಥ, ಇನ್ನೂ ದೊಡ್ಡದಾಗಿರುವಂಥ, ಎಷ್ಟು ಒಬ್ಬನೇ ಎತ್ತರಕ್ಕೆ ಬೆಳೆಯುವಂಥ ಬಾಳೆಗೊನೆಯನ್ನು ನೋಡಿದ್ದೇನೆ, ತಿಳಿಸಿದ್ರು ಈಗಾಗಲೇ. ಒಳ್ಳೆಯ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಭಾಗವಹಿಸಿದ್ದೇವೆ. ಸಾಯಂ ಸಂಧ್ಯಾಕಾಲ, ಎಲ್ಲರೂ ಮನೇಲೋಗಿ ಎಲ್ಲ ನೆನಪಿಗೆ ಬರುವಂಥದ್ದು ಗೆಡ್ಡೆಗಳೇ ಕಾಣುವಂಥದ್ದು, ಎಲ್ಲ ಕಡೆ ಸೊಪ್ಪುಗಳೇ ಕಾಣುವಂಥದ್ದು. ಆದರೆ ಒಂದನ್ನು ನಿಮ್ಮಲ್ಲಿ ಹೇಳಬೇಕು ನಾನು, ಗೆಡ್ಡೆ ಗೆಣಸುಗಳನ್ನು ಮರ್ತಿದ್ದೇವೆ. ಮನುಷ್ಯನ ಹೊಟ್ಟೆಯೊಳಗೆ ಗೆಡ್ಡೆ ಬೆಳೆಯುತ್ತದೆ, ಗೆಡ್ಡೆ ಬೆಳೆಯುತ್ತದೆ. ಇದು ನಾವು ಮರೆತಿರುವಂಥ ವಿಚಾರ. ಅದನ್ನು ಮರೆತಿದ್ರಿಂದ ಒಳಗಡೆ ಗೆಡ್ಡೆ ನಾನಿದ್ದೇನೆ ಅಂತ ಹೇಳಲಿಕ್ಕೆ ಶುರು ಮಾಡಿದೆವು. ಅಲ್ಲ, ಆಪರೇಷನ್ಗೆ ಜನ ಇದ್ದಾರೆ, ಡಾಕ್ಟ್ರ್ ಇದ್ದಾರೆ, ಅದಕ್ಕೆ ವ್ಯವಸ್ಥೆಗಳುಂಟು. ಆದರೆ ನಾವೆಲ್ಲ ಒಂದು ಸಂದರ್ಭದಲ್ಲಿ ಸಾವಯವವನ್ನು, ಕೃಷಿಯನ್ನು ಬೆಳೆಸುವಂಥ ಸಂಕಲ್ಪವನ್ನು ನಾವು ಮಾಡಬೇಕು. ನಮ್ಮ GR ಪ್ರಸಾದರು ಮತ್ತು ಎಲ್ಲ ಇದರಲ್ಲಿರುವಂಥ ಎಲ್ಲ ಏನು ಬೇರೆ ಬೇರೆ ಹೆಸರು ಹೇಳಲಿಕ್ಕೆ ನಾನು ಹೋಗುವುದಿಲ್ಲ, ಇಲ್ಲಿ ತುಂಬ ಹೆಸರಿದೆ. ಆದರೆ ಇದನ್ನು ಸೇರಿಕೊಂಡು ಮಾಡುವಂಥ ರೀತಿ ಭಾಳ ಚೆನ್ನಾಗಿದೆ. ಅವರು ಬೇರೆ ಬೇರೆ ಯೋಚನೆ ಮಾಡ್ತಾರೆ. ಹಣ್ಣುಗಳದ್ದು ಮಾಡುವ, ಸುಳ್ಯದಲ್ಲೊಂದು ಕಾರ್ಯಕ್ರಮ ಮಾಡಿದರು, ತುಂಬ ಯಶಸ್ವಿಯಾಗಿ ನಾನು ಕಂಡಿದ್ದೇನೆ ಅದನ್ನು. ಒಂದಷ್ಟು ಇಂಥ ಮನಸ್ಸುಗಳು ಅಲ್ಲಲ್ಲಿ ಬರಬೇಕು, ಅಲ್ಲಲ್ಲಿ ಜಾಗೃತ ಆಗಬೇಕು. ನಾವೆಲ್ಲ ರಾಸಾಯನಿಕ ಮುಕ್ತವಾದ ಆಹಾರವನ್ನು ತಿನ್ನಬೇಕು, ಆರೋಗ್ಯವಂತರಾಗಿ ಆಯುಷ್ಯಪೂರ್ಣವಾಗಿ ನಾವು ಬದುಕಬೇಕು. ಅದಕ್ಕೆ ಪೂರಕವಾದಂಥ ಪ್ರಯತ್ನ ಮಾಡುವಂತ ಹೇಳುತ್ತಾ ಎಲ್ಲರಿಗೂ ಕೂಡ, ಆಯೋಜಿಸಿರುವಂಥ ಎಲ್ಲರಿಗೂ, ಬೇರೆ ಬೇರೆ ಭಾಗದಿಂದ ಬಂದವರಿಗೂ ಕೂಡ ಭಗವಂತ ಶಕ್ತಿಯನ್ನು ಕೊಡಲಿ. ಮಣ್ಣಿನಲ್ಲಿ ಸೇರಿರುವಂಥ ರಾಸಾಯನಿಕವನ್ನು ನಾವು ಮುಕ್ತ ಮಾಡಬೇಕಾದಂಥ ಕೆಲಸ ಆಗಬೇಕಾಗಿದೆ. ಎಲ್ಲ ಈಗ ವ್ಯಾಪಾರ ದೃಷ್ಟಿಯಲ್ಲಿ ಮಾತ್ರ ಎಲ್ಲವನ್ನೂ ನೋಡ್ತೇವೆ ನಾವು, ನಮ್ಮ ಬದುಕನ್ನು ಅದೇ ರೀತಿಯಲ್ಲಿ ನೋಡ್ತೇವೆ ನಾವು. ಅದು ಆಗದಂತೆ ನಾವು ನೋಡಬೇಕು. ಮನಸ್ಸು ಪ್ರಸನ್ನ ಆಗುವಂಥ ಆಹಾರಗಳನ್ನು ನಾವು ತಿನ್ನಬೇಕಾಗ್ತದೆ. ಅದಕ್ಕೆ ಪೂರಕವಾದಂಥ ಆಹಾರ ವಿಹಾರಗಳು ಸರಿಯಾಗಿದ್ದಾಗ ಮಾತ್ರ ಬದುಕು ಅನ್ನುವಂಥ ನಾಣ್ಯ ಚಲಾವಣೆ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳುತ್ತಾ, ಒಂದು ಭಾಗ ಆಹಾರ, ಇನ್ನೊಂದು ಭಾಗ ಒಂದಷ್ಟು ನಾವು ವಿಹಾರ ಹೇಗಿರ್ತೇವೆ ಅಂತ ಆಲೋಚಿಸಿದಾಗ ನಮ್ಮ ನಾಣ್ಯ ಅನ್ನುವಂಥ, ಬದುಕು ಅನ್ನುವಂಥ ನಾಣ್ಯ ಚಲಾವಣೆ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಾ ಮಾತಿಗೆ ವಿರಾಮ ಹೇಳ್ತೇವೆ. ಅವಧೂತ ಚಿಂತನ್ ಗುರುದೇವದತ್ತ.